ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಒಂದು ಒಳ್ಳೆ ಹೊಸ ರೀತಿಯಾಗಿರೋ ಹಪ್ಪಳ ಮಾಡೋಣ. ಈ ಥರ ನೀವು ಮಾಡಿರಲ್ಲ, ಎಲ್ಲ ಹಪ್ಪಳನೂ ನೀವು ಯಾವ್ದು ಕರೆದು ಎಲ್ಲ ಬಟ್ಲ ಶೇಪಲ್ಲಿ ಬರುತ್ತೆ ಈ ಹಪ್ಪಳ. ನಾವು ಈ ಥರ ಬಟ್ಲದ ಶೇಪಲ್ಲಿ ಬರೋಕ್ಕೆ ಏನು ಮಾಡೋದು, ಹಪ್ಪಳನ ಹೇಗೆ ಮಾಡಬೇಕು ಅಂತ ನೋಡೋಣ. ಇದು ನೀವು ಮಕ್ಕಳಿಗೆ ಡಬ್ಬದಲ್ಲಿ ಹಾಕ್ಕೊಡ್ಬೋದು, ಅಥವಾ ಈ ಥರ ಮಸಾಲ ಪಾಪಡ್ಗಿಂತನೂ ರುಚಿಯಾಗುತ್ತೆ ಈ ಥರ ಎಲ್ಲ ಮಾಡಿದರೆ. ಮಸಾಲ ಪಾಪಡ್ ಕೇಳೋದೇ ಇಲ್ಲ ಮಕ್ಕಳು ಹೊರಗಡೆಯಿಂದ ತಿನ್ನೋಣ ಅಂತ. ನೋಡಿ, ಈ ಥರ ಮಸಾಲ ಪಾಪಡ್ ಮನೆಯಲ್ಲೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಗೆಸ್ಟ್ ಬಂದಾಗ ನೀವು ಇದನ್ನ ಕರೆದಿಟ್ಟು ಜಸ್ಟ್ ಅವಾಗೇ ಸರ್ವ್ ಮಾಡಿದರೆ ಅವ್ರಿಗೆ ಸ್ನ್ಯಾಕ್ಸ್ ಆಗಿಬಿಡುತ್ತೆ ಟೀ ಜೊತೆಗೆ. ತುಂಬಾ ಕುರ್ಕುರುವಾಗಿ ಚೆನ್ನಾಗಿ ಬರೋ ಹಪ್ಪಳ ಇದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು ಸಾಬುದಾಣಿ ಹಿಟ್ಟು. ನೀವು ಅದನ್ನು ಒನ್ ಅವರ್ ಬಿಸಿಲಿಗೆ ಇಟ್ಕೊಂಡು ಸಾಬುದಾಣಿ ಮಿಕ್ಸಿಗೆ ಹಾಕ್ಕೊಂಡು ಜರಡಿ ಇಟ್ಕೊಂಡ್ರೆ ಹಿಟ್ಟು ರೆಡಿ ಆಗುತ್ತೆ. ಮತ್ತು ಚಿರೋಟೆ ರವೆ ತುಂಬ ಸಣ್ಣಗಿರುತ್ತಲ್ಲ ಆ ರವೆ, ಅದನ್ನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬಟ್ಲು ಯೂಸ್ ಮಾಡಿ ಸೇಮ್ ಅಳತೆ ಎರಡನ್ನೂ ತೊಗೋಬೇಕು. ಒಂದೂವರೆ ಸ್ಪೂನಷ್ಟು ಉಪ್ಪು ತೊಗೊಂಡಿರೋದು, ಮತ್ತು ಜೀರಿಗೆನೂ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಖಾರ ಗುಂಟೂರು ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿರೋದು, ಸುಮಾರು ಆರಿಂದ ಎಂಟು ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದು. ಹಾಗೆ ಒಂದು ಇಪ್ಪತ್ತು ಪುದೀನ ಸೊಪ್ಪನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಹಪ್ಪಳ ಖಾರ, ಅದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತೀವಲ್ಲ ಅಷ್ಟು ಚಿಟಿಕೆ ಅಷ್ಟು ಹಾಕಿರೋದು. ನಿಮ್ಮ ಹತ್ರ ಹಪ್ಪಳ ಖಾರ ಇಲ್ಲ ಅಂದರೆ ನೀವು ಸೋಡಾ ಹಾಕ್ಬೋದು, ಬೇಕಿಂಗ್ ಸೋಡಾ ಹಾಕಿದರೂ ಚೆನ್ನಾಗೇ ರಿಸಲ್ಟ್ ಬರುತ್ತೆ. ನೀವು ಹಪ್ಪಳ ಖಾರ ಇದ್ದರೆ ಹಾಕಿ ಅಥವಾ ಬೇಕಿಂಗ್ ಸೋಡಾ ಹಾಕಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಯಾವ ಗ್ಲಾಸಲ್ಲೇ ಹಿಟ್ಟು ತೊಗೊಂಡಿದ್ವಲ್ಲ ಆ ಗ್ಲಾಸ್ಲೆ ಹನ್ನೆರಡು ಗ್ಲಾಸ್ ನೀರು ಹಾಕಿದ್ದೀನಿ. ಅಂದರೆ ಒಂದು ಗ್ಲಾಸಿಗೆ ಆರು ಗ್ಲಾಸ್ ಲೆಕ್ಕ. ನಾವು ಎರಡು ಗ್ಲಾಸ್ ತೊಗೊಂಡಿದ್ವಲ್ಲ ಅದಕ್ಕೆ ಹನ್ನೆರಡು ಗ್ಲಾಸಷ್ಟು ನೀರನ್ನು ಕುದಿಯೋಕ್ಕಿಡಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾವು ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಾ ಈಗ ಸಿಮ್ ಮಾಡಿದ್ದೀನಿ, ಅಂದರೆ ಕಂಪ್ಲೀಟ್ ಕಡಿಮೆ ಉರಿಯಲ್ಲಿ ಬೇಯಿಸ್ತಾ ಇರೋದು. ಪೂರ್ತಿ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಕಂಟಿನ್ಯೂಸ್ ಆಗಿ ಒಂದು ಆರರಿಂದ ಎಂಟು ನಿಮಿಷದವರೆಗೂ ಹೀಗೆ ಕೈ ಆಡಿಸ್ತಾ ಇರಬೇಕು. ಗಂಟಾಗತ್ತೆ ಅದು ಬಿಸಿ ನೀರಲ್ಲಿ ಹಿಟ್ಟು ಹಾಕಿದ ತಕ್ಷಣ. ಬಟ್ ನಾವು ಈ ಥರ ಈಗ ವಿಪಿಂಗ್ ತೊಗೊಂಡಿದ್ದೇನಲ್ಲ ನಾನು, ಆ ವಿಪ್ಪರ್ ತೊಗೊಂಡು ನೀವು ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇದ್ದರೆ ಅಥವಾ ಕಡ್ಗೋಲಿದ್ದರೆ ಮನೆಯಲ್ಲಿ ಅದರಲ್ಲಿ ಕೈ ಆಡಿಸಿದ್ರೆ ಬೇಗನೆ ಗಂಟು ಹೊಡ್ಕೊಳ್ಳುತ್ತೆ. ಇಲ್ಲಾಂದರೆ ನೀವು ಸ್ಪೂನಲ್ಲಿನೂ ಮಾಡ್ಕೋಬೋದು. ಸುಮಾರು ಆರೆಂಟು ನಿಮಿಷ ಹೀಗೆ ಕಂಟಿನ್ಯೂಸ್ ನಾವು ಕೈ ಆಡಿಸ್ತಾ ಇದ್ದರೆ ಅದು ಗಂಟು ಹೊಡ್ಕೊಂಡು ಒಳ್ಳೆ ರಸ ಆಗುತ್ತೆ ಮತ್ತು ಗಟ್ಟಿಯಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮೂಮೆಂಟಲ್ಲಿ ನಾವು ಅದನ್ನು ಗ್ಯಾಸ್ ಬಂದ್ ಮಾಡಿಬಿಡಬೇಕು. ತುಂಬ ಜಾಸ್ತಿ ಕುದಿಸ್ಬಾರ್ದು, ಎಂಟು ನಿಮಿಷ ಮ್ಯಾಕ್ಸ್ ಅಷ್ಟು ಕುದಿಸಿ. ಈಗ ನೋಡಿ ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ ನಾನದು ಸ್ವಲ್ಪ ಉಮ್ಗೈಲಿ ಅಂತ. ಈಗ ಇದು ರೆಡಿ ಇದೆ ಹತ್ತು ನಿಮಿಷಕ್ಕೆ. ಪ್ಲಾಸ್ಟಿಕ್ ಶೀಟಿಗೆ ಹಾಕ್ತೀವಲ್ಲ ಅದಕ್ಕೆ ತುಂಬ ಬಿಸಿ ಇರುವಾಗ ಹಾಕಬಾರ್ದು ಅಂತ ಹತ್ತು ನಿಮಿಷ ಮುಚ್ಚಿಟ್ಟಿರೋದು. ಈಗ ಪುಟ್ಟ ಪುಟ್ಟದಾಗಿ ಹಪ್ಪಳ ಹಾಕಿ, ತುಂಬ ದೊಡ್ಡದು ಹಾಕಿಬಿಟ್ರೆ ತುಂಬ ಜಾಸ್ತಿ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಮತ್ತು ಅದಕ್ಕೆ ಫಿಲ್ ಮಾಡಿ ನಾವು ಮಸಾಲ ಪಾಪಡ್ ಥರ ಮಾಡ್ಕೋಬೇಕು ಅಂದರೆ ಚಿಕ್ಕದಾಗಿದ್ರೇ ಬಾಯಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರತ್ತೆ. ಸೊ ನಾನು ನೋಡ್ತಾ ಇದ್ರಲ್ಲ, ಫಸ್ಟ್ ಆಫ್ ಆಲ್ ಸೌಟ್ ತೊಗೊಂಡಿರೋದೇ ಚಿಕ್ಕದು, ಅದರಲ್ಲೂ ಒಂದು ಸೌಟಲ್ಲಿ ಸುಮಾರು ನಾಲ್ಕು ಹಪ್ಪಳ ಮಾಡ್ತಾಯಿದ್ದೀನಿ ನಾನು ಚಿಕ್ಕ ಸೌಟಲ್ಲಿ.
ಸುಮಾರು ಮುನ್ನೂರೈವತ್ತರಷ್ಟು ಸಂಡಿಗೆ ರೆಡಿಯಾಗಿದೆ ನಮ್ಮದು. ಚಿಕ್ಕ ಚಿಕ್ಕದಿರೋದ್ರಿಂದ ತುಂಬ ಚೆನ್ನಾಗಿ ಕಡಿಮೆ ಎಣ್ಣೆಯಲ್ಲಿ ನಾವು ರೆಡಿ ಮಾಡ್ಕೋಬಹುದು ಇದನ್ನು. ಈ ಸೈಜಿನ ಮಾಡಿ ಕರಿಯೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನಾವು ದಪ್ಪ ಹಾಕಿರಲಿಲ್ಲ, ಅದು ತುಂಬ ತಳು ಮಾಡಿರಲಿಲ್ಲ ಅಲ್ವಾ. ಈಗ ತಾನೇ ನೀರೆಲ್ಲ ಅಬ್ಸಾರ್ಬ್ ಆಗಿಂದ ಅದು ತಾನೇ ತೆಳುವಾಗಿದೆ ಮತ್ತು ಚೆನ್ನಾಗಿ ಬಿಟ್ಕೋತಾ ಇದೆ. ನೀವು ತುಂಬ ತೀಡಿ ಅದನ್ನು ಸಣ್ಣಗೆ ತೆಳು ಮಾಡಿದರೆ ಅದು ಸೀಳ್ಕೊಂಬಿಡತ್ತೆ, ಹೀಗೆ ಈಸಿಯಾಗಿ ತೆಗಿಯೋಕ್ಕೆ ಬರಲ್ಲ. ಅದಕ್ಕೆ ತುಂಬ ಅದನ್ನು ತೆಳ್ಳಗಾಗಿ ಹಾಕಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ನೆಕ್ಸ್ಟ್ ಡೇಗೆ ಅದು ತಾನೇ ತೆಳುವಾಗತ್ತೆ. ನೋಡಿ, ಇದನ್ನು ನೆಕ್ಸ್ಟ್ ಫೋರ್ ಅವರ್ಸ್ವರೆಗೂ ನಾನು ಒಣಗಿಸಿದ್ದು. ನಾವೀಗ ಇದನ್ನು ಡೀಪ್ ಫ್ರೈ ಮಾಡೋಣ. ಇದಕ್ಕೆ ತುಂಬ ಎಣ್ಣೆ ಬೇಕಾಗಿಲ್ಲ, ಯಾಕಂದರೆ ಇದು ತುಂಬ ಎಣ್ಣೆ ಕುಡಿಯಲ್ಲ. ತುಂಬ ಕಡಿಮೆಯಲ್ಲಿ ಬಹಳಷ್ಟು ನಾವು ಹಪ್ ಈ ಥರ ಸಂಡಿಗೆನ ಕರೆದು ಇಟ್ಕೋಬೋದು. ಒಂದು ಡಬ್ಬದಲ್ಲಿ ನೀವು ಕರೆದಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಅವಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ನಾನು ನಾರ್ಮಲಿ ಇದೇ ಥರ ಮಾಡಿ ಒಂದು ದೊಡ್ಡ ಡಬ್ಬ ತುಂಬ ತುಂಬಿಡ್ತೀನಿ. ಈವ್ನಿಂಗ್ ಯಾವಾಗ ಬೇಕಾದರೂ ಹೀಗೆ ತಿನ್ಬೋದು. ಅಥವಾ ನಾನು ಈಗೊಂದು ಚಾಟ್ ಮಾಡಿ ತೋರಿಸ್ತೀನಿ ನಿಮಗೆ ಇದರಿಂದ ಹೇಗೆ ಮಸಾಲ ಪಾಪಡ್ ಮಾಡೋದು ಅಂತ. ಆ ಥರ ಮಸಾಲ ಪಾಪಡ್ ಮಾಡಿಕೊಂಡು ತಿನ್ಬೋದು. ಆ ಥರ ಅಂತೂ ಎರಡು ತಿಂದು ಒಂದು ಟೀ ಕುಡಿದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗೋಗುತ್ತೆ. ಗೆಸ್ಟ್ ಬಂದರೂ ಐದು ನಿಮಿಷದಲ್ಲಿ ನೀವು ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಮಾಡಿ ಕೊಡ್ಬೋದು ಅವರಿಗೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಟ್ಲು ಶೇಪಲ್ಲಿ ಬಂದಿದೆ ಇದು. ನೋಡಿ, ಕಡಿಮೆ ಎಣ್ಣೆಯಲ್ಲಿ ನಾನು ಎಷ್ಟೊಂದು ಕರ್ಕೊಂಡಿದ್ದೀನಿ. ಈಗ ಒಂದು ಚಾಟ್ ಮಾಡಿ ತೋರಿಸ್ತೀನಿ. ಒಂದು ಬಟ್ಲು ಸಂಡಿಗೆನಲ್ಲಿ ಸ್ವಲ್ಪ ಈರುಳ್ಳಿ ಪೀಸ್ ಹಾಕ್ತಾಯಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿರೋದು, ಸ್ವಲ್ಪ ಟೊಮ್ಯಾಟೊ ಪೀಸ್ ಮತ್ತು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ಈಗ ಇದಕ್ಕೆ ನಾನು ಸಣ್ಣದಾಗಿರೋ ಸೇವ್ ಉದುರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಸೇವ್ ಇಲ್ಲ ಅಂದರೆ ನೀವು ಇದೇ ಸಂಡಿಗೆನ ಒಂದು ತಗೊಂಡು ಈ ಥರ ಪುಡಿ ಮಾಡಿ ಉದುರಿಸ್ಬಿಡಿ, ಅದು ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. Thank you for watching.